ನಮಸ್ಕಾರ ವೀಕ್ಷಕರೇ. ಪೊಲಿಟಿಕ್ಸ್ ಅನ್ನೋದು ಯಾವ ರೀತಿ ಬದಲಾಗುತ್ತೆ ಅನ್ನೋದಕ್ಕೆ ನಾನು ಎಕ್ಸಾಂಪಲ್ ಏನು ಹೇಳ್ಬೇಕಾಗಿಲ್ಲ, ನೀವು ನೋಡಿರ್ತೀರಾ. ಮೊನ್ನೆ ಕೂಡ ಲಾಸ್ಟ್ ಎಲೆಕ್ಷನ್ ಟೈಮಲ್ಲಿ ಒಂದು ಪ್ರೋಗ್ರಾಮು ಮಾಡಿದ್ದೆ. ಇದಕ್ಕೆ ಎಕ್ಸಾಂಪಲ್ ಆಗಿ ಏನಂದರೆ, ವೋಟಿಂಗ್ ಪರ್ಸೆಂಟೇಜ್ ಅನ್ನೋದು ತುಂಬ ಕಡಿಮೆ ಆಗ್ತಾ ಇದೆ. ಹಿಂದೂಗಳು ಯಾವ ರೀತಿ ಯೋಚನೆ ಮಾಡಿಬಿಟ್ರು ಅಂದರೆ, ಹೇಗಿದ್ರು ಮೋದಿ ಗೆದ್ದೇ ಗೆಲ್ತಾರೆ, ಎರಡು ಸಲ ಗೆದ್ದಿದ್ದಾರೆ, ಮೂರನೇ ಸಲ ಗೆದ್ದೇ ಗೆಲ್ತಾರೆ ಅಂತ ತಲೆ ಕೆಡಿಸ್ಕೊಳ್ದೆ ವೋಟಿಂಗೇ ಮಾಡೋದಕ್ಕೆ ಹೋಗಲಿಲ್ಲ. ಇದರಿಂದ ಪರಿಸ್ಥಿತಿ ಯಾವ ಥರ ಆಗಿದೆ ನೋಡಿದ್ರಲ್ಲ. ಬಿಜೆಪಿ ನಾನ್ನೂರು ಸೀಟ್ ಹೊಡಿತೀವಿ ಅಂತ ಇದ್ರು, ನಾನ್ನೂರು ಬೇಡ ಇನ್ನೂರ ನಲ್ವತ್ತಕ್ಕೆ ನಿಂತೋದ್ರು. ಅಂದೇ ಹತ್ತತ್ರ ನೂರೈವತ್ತು ಸೀಟ್ ಹಿನ್ನಡೆ. ಕಾರಣ ವೋಟಿಂಗ್ ಮಾಡದೇ ಇರೋ ಜನ. ಮುಂದಿನ ದಿನಗಳಲ್ಲಿ ವೋಟಿಂಗ್ ಮಾಡದೇ ಇರೋ ಜನಕ್ಕೆ ಮೋದಿಯವರು ಏನೇನು ಆ್ಯಕ್ಷನ್ ತಗೋತಾರೋ ಗೊತ್ತಿಲ್ಲ. ఎందుಕೆ ಅಂದರೆ ಜನ ವೋಟ್ ಮಾಡೋದು ಬಿಟ್ಬಿಟ್ಟು ಟ್ರಿಪ್ ಮಾಡೋದಕ್ಕೆ, ಎಂಜಾಯ್ ಮಾಡೋದಕ್ಕೆ ಟೈಮ್ನ ಸ್ಪೆಂಡ್ ಮಾಡಿಬಿಟ್ರು. ಇದರಿಂದ ಯಾವ ಮಟ್ಟಕ್ಕೆ ಬಂದಿತ್ತು ಬಿ ಜೆ ಪಿಗೆ ಅಂದರೆ, ಕುತ್ತಿಗೆ ಮಟ್ಟಕ್ಕೆ ಇನ್ನೇನು ಕಳ್ಕೊಂಡ್ಬಿಡ್ತೀವೇನೋ ಸೀಟ್ಗಳನ್ನ, ಇನ್ನೇನು ಅಧಿಕಾರ ಅನ್ನೋದು ಹೊರಟೋಯ್ತೇನೋ ಅನ್ನೋ ಲೆವೆಲ್ಗೆ ಬಿ ಜೆ ಪಿಗೆ ಬಂದ್ಬಿಟ್ಟಿತ್ತು. ಇದಕ್ಕೆ ಜನನೇ ಕಾರಣ ಅಲ್ವಾ, ಪ್ಲಸ್ ಬಿ ಜೆ ಪಿ carelessness ಅಂತಲೂ ಹೇಳ್ಬೋದು. ಕಾರಣ ಬಿ ಜೆ ಪಿ ಅವರು ಹೇಗಿದ್ರು ಮೋದಿ ಅವರು ಇದ್ದಾರೆ, ಮೋದಿ ಅವ್ರು ನೋಡಿ ಜನ ವೋಟ್ ಹಾಕ್ತೆ ವೋಟ್ ಹಾಕೇ ಹಾಕ್ತಾರೆ, ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋದೇ ಬೇಡ ಅಂತ ಎಷ್ಟೋ ಕಡೆ ಪ್ರಚಾರನೂ ಮಾಡೋದಕ್ಕೆ ಹೋಗ್ಲಿಲ್ಲ. ಮೋದಿ ಹವಾ ಅನ್ಕೊಂಡು ಸುಮ್ಮನಾಗೋದ್ರು, ಹವಾ ಎಲ್ಲ ಕಡೆ ಬೀಸ್ಲಿಲ್ಲ. ಬೀಸಿದ್ರು ಜನ ವೋಟ್ ಹಾಕಕ್ ಹೋಗ್ಲಿಲ್ಲ. ಹೇಗಿದ್ರು ಮೋದಿ ಗೆಲ್ತಾರೆ ಅಂತ ಎಲ್ಲ ಹೇಳ್ತಾ ಇದ್ದಾರೆ, ಪ್ಲಸ್ ಮೀಡಿಯಾಗಳು ಹೇಳ್ತಾ ಇದ್ದಾರೆ, ಇನ್ನು ನಾವ್ ಯಾಕೆ ವೋಟ್ ಹಾಕ್ಬೇಕು ಅಂತ ಸುಮ್ಮನಾಗೋದ್ರು. ಇಲ್ಲೇನಾಯ್ತು, ಪ್ಲಸ್ ಪಾಯಿಂಟ್ ಆಗಿದ್ದು ಯಾರಿಗೆ? I N D I ಎಗೆ, ಪ್ಲಸ್ ಇನ್ನ ಬೇರೆ ಬೇರೆ ಪಾರ್ಟಿಗಳಿಗೆ. ಅದರಲ್ಲೂ ಉತ್ತರ ಪ್ರದೇಶ ಇವರು ಮೇಜರ್ ಇರೋವಂಥ ಬಿ ಜೆ ಪಿ ಎಪ್ಪತ್ತು ಎಂಬತ್ತು ಸೀಟ್ ತನಕ ಹೊಡೆದಿದ್ದಂಥ ಜಾಗ ಈಗ ಮೂವತ್ತೈದು ಕಿಳಿತಾ ಇದೆ ಅಂದರೆ ಲೆಕ್ಕ ಹಾಕೊಳ್ಳಿ. ಅಷ್ಟೇ, ಏನೂ ಆಗಿಲ್ಲ ಅಲ್ಲಿ. ಪ್ರಾಬ್ಲಮ್ ಆಗಿದ್ದು ಜನರ ಕೇರ್ಲೆಸ್ಸು, ಇನ್ನು ಬಿ ಜೆ ಪಿ ಪಕ್ಷದ ಕೇರ್ಲೆಸ್ಸು. ಹೇಗಿದ್ರು ಮೋದಿ ಗೆದ್ದೇ ಗೆಲ್ತಾರೆ ಅಂತ ಅವ್ರು ಸುಮ್ಮನಾದ್ರು, ಜನನೂ ಅಷ್ಟೇ ಮೋದಿ ಅವ್ರು ಗೆದ್ದೇ ಗೆಲ್ತಾರೆ, ನಾವ್ ಯಾಕೆ ವೋಟ್ ಮಾಡೋಣ ಬಿಡು ಅಂತ ಸುಮ್ಮನಾದ್ರು. ಇಲ್ಲಿ ಕೆಲವು ಪಂಗಡಗಳು, ಪಲವ ಕೆಲವು ಧರ್ಮದವರು, ಕೆಲವು ಜಾತಿಯವರು ಮೆನ್ಷನ್ ಮಾಡಬಾರ್ದು, ಆದ್ರೂ ಕೂಡ ಹೇಳ್ತಾ ಇದ್ದೀನಿ, ಅವ್ರೇನು ಅಂದ್ರೆ ಅವರ ಕಡೆಯವ್ರನ್ನ ಗೆಲ್ಲಿಸಲೇಬೇಕು ಅನ್ನೋ ಉದ್ದೇಶದಿಂದ ಇವನ್ ಇಷ್ಟೇ ದೂರ ಇರಲಿ ಹೋಗಿ ವೋಟ್ ಮಾಡೋ ಪ್ರಯತ್ನ ಮಾಡ್ತಾರೆ. ಫ್ಲೈಟ್ಗಳಲ್ಲಿ ಹೋಗಿ ವೋಟ್ ಮಾಡಿದ್ದಾರೆ. ಆದರೆ ನಮ್ಮಲ್ಲಿ ಹಿಂದೂಗಳಲ್ಲಿ ನಾನು ನೋಡಿದ್ದು, ಅಯ್ಯೋ ಬಿಡು ಯಾರೊಬ್ರು ಗೆಲ್ತಾರೆ ಅನ್ನೋರ್ಗೆ ಇಷ್ಟೋ ಜನ, ಇನ್ನು ಮೋದಿಯವರು ಇದಾರೆ ಬಿಡು ಗೆಲ್ತಾರೆ ಅನ್ನೋದು ಒಂದು ಅಭಿಪ್ರಾಯದಲ್ಲಿ ಸುಮ್ಮನೆ ಹೋಗ್ತಾರೆ. ಬಟ್ ಆದರೆ ಏಟು ತಿಂದಾಗ ಮಾತ್ರ ಅದ್ರ ಬೆಲೆನೂ ಗೊತ್ತಾಗುತ್ತೆ. ಇನ್ನೇನು ಈಗ ಏಟು ಬಿದ್ದಿರೋದು ಬಿ ಜೆ ಪಿಗೆ, ಆಗ ಹಿಂದೂಗಳಿಗೂ ಹೆವಿಯಾಗಿ ಏಟು ಬಿದ್ದಿರೋದೇನೋ. ఎందుಕೆಂದ್ರೆ ನಿಮಗೆ ಗೊತ್ತು ಹಿಂದೂಗಳ ಮೇಲೆ ಹಟ್ಟ ಆಸ ಅನ್ನೋದು ಯಾವ ರೀತಿ ಶುರುವಾಗಿರೋದಾಗ, ವೀರಪ್ಪನ ಕಾಡಲ್ಲಿದ್ದಾಗ ಹಟ್ಟಹಾಸ ನೋಡಿದ್ವಲ್ಲ, ಆ ರೀತಿ ಹಟ್ಟಹಾಸ ಅನ್ನೋದು ನಮ್ಮ ನಾಡಲ್ಲಿರೋ ಜನಗಳ ಮೇಲೆ ಶುರುವಾಗಿರೋದು. ಸದ್ಯಕ್ಕೇನೋ ಸಣ್ಣದ್ರಲ್ಲಿ ಬಚಾವಾಗಿದೀವಿ ಬಚಾವಾಗಿದ್ದೀವಿ ಅನ್ಕೋಬೇಡಿ, ಇನ್ನ ಚಾನ್ಸಸ್ ಇದೆ ಬದಲಾಗುವುದು, ಹೇಳೋದಕ್ಕಾಗೋದಿಲ್ಲ. ಇಲ್ಲಿ ಸಪೋರ್ಟಿಂಗ್ ಪಾರ್ಟಿಗಳಿಗೆ ಯಾವ ರೀತಿ ಆಮಿಷಗಳಿರುತ್ತೋ ಏನೋ ಗೊತ್ತಿಲ್ಲ. ಇವತ್ತು ಸದ್ಯಕ್ಕೆ ನಾವು ಸಪೋರ್ಟ್ ಮಾಡ್ತೀವಿ ಬಿ ಜೆ ಪಿಗೆ ಅಂತ ಹೇಳ್ತಾ ಇರೋರು ನಾಳೆ ಬದಲಾಗೋ ಚಾನ್ಸಸ್ಸು ಇರುತ್ತೆ. ಅದರಲ್ಲಿ ಕೆಲವೊಬ್ರು ನಮಗೆ ರೈಲ್ವೆ ಖಾತೆನೇ ಬೇಕು, ಇನ್ನು ಇದೇ ಖಾತೆ ಬೇಕು, ಹತ್ತು ಹದಿನೈದು ಸೀಟ್ ಗೆದ್ದಿದ್ರು ಎಂಥ ಇಂಪಾರ್ಟೆನ್ಸ್ ಅನ್ನೋದು ಬಂದ್ಬಿಡುತ್ತೆ ನೋಡಿ ಆ ಪಕ್ಷಗಳಿಗೆ. ಅದನ್ನೇ ಹೇಳಿದ್ದು, ಜನರ ಕೇರ್ಲೆಸ್ನೆಸ್ಸು ಪ್ಲಸ್ ಪಕ್ಷದ ಕೇರ್ಲೆಸ್ನೆಸ್ ಅನ್ನೋದು ಯಾವ ಮಟ್ಟಕ್ಕೆ ಕರ್ಕೊಂಡು ಹೋಗ್ಬಿಡುತ್ತೆ ಒಂದು ಪಾರ್ಟಿನ.
ಜನರು ಎಚ್ಚೆತ್ಕೊಳ್ಳಿಲ್ಲ ಅಂದರೆ ಈಗಲೂ ಕೂಡ ಮುಂದಿನ ದಿನಗಳಲ್ಲಿ ನಾವಿವತ್ತು ಖುಷಿಯಾಗಿ ಎಷ್ಟೋ ಜನ ಬದುಕ್ತಾ ಇದ್ದೀವಿ ಬಿಡು, ಟ್ರಿಪ್ ಮಾಡೋಣ, ಹೆಂಗಿದ್ರು ಅವ್ರು ಗೆದ್ಕೊಳ್ತಾರೆ, ಏನೋ ಮಾಡ್ಕೊಳ್ತಾರೆ ಅಂತ ಎಂಜಾಯ್ ಮಾಡೋರು ಎಂಜಾಯ್ ಮಾಡ್ತಾ ಇದ್ದೀರಾ. ಆ ಎಂಜಾಯ್ ಮಾಡೋರ್ಗೆ ಏಟು ಯಾವಾಗ ಬೀಳುತ್ತೆ ಅರ್ಥ ಮಾಡ್ಕೊಳ್ಳಿ. ಈ ಥರ ಒಂದು ಸಣ್ಣ ಕೇರ್ಲೆಸ್ ಮಾಡೋದ್ರಿಂದ, ವೋಟಿಂಗ್ ಮಾಡದೇ ಇದ್ದಿದ್ರಿಂದ ಈ ರೀತಿ ಆಗೋ ಚಾನ್ಸಸ್ ಇತ್ತು. ಇಂಥದಕ್ಕೆಲ್ಲ ಯಾರು ಕಾರಣ ಆಗ್ತಾ ಇದ್ರಿ? ನೀವೇ. ಇಂಥದಕ್ಕೆಲ್ಲ ಮುಂದಿನ ದಿನಗಳಲ್ಲಾದರೂ ಎಚ್ಚೆತ್ಕೊಳ್ಳೋ ಕೆಲಸ ಮಾಡಿ, ಆದಷ್ಟು ವೋಟ್ ಮಾಡಿ, ವೋಟ್ ಮಾಡಿ, ವೋಟ್ ಮಾಡಿ. ವೋಟ್ ಮಾಡಲಿಲ್ಲ ಅಂದರೆ ನೀವು ನಿಮ್ಮ ಕಾಲ್ ಮೇಲೆ ಕಲ್ಲೆತ್ತಾಕೊಳ್ಳೋ ಕೆಲಸ ಮಾಡ್ತಾ ಇದ್ದೀರಾ ಅಂತ ಅಷ್ಟೇ ಅರ್ಥ ಮಾಡ್ಕೊಳ್ಳಿ. ಈಗ ಬಿ ಜೆ ಪಿ ಲೆಕ್ಕ ಆಗ್ತಾ ಇದೆ ಯಾಕೆ ಈ ಥರ ಆಗೋಯ್ತು ಅಂತ. ಅವ್ರು ಸ್ವಲ್ಪ ಅವಾಗ ಎಚ್ಚೆತ್ಕೊಂಡಿದ್ದಿದ್ರೆ ಈಗ ಈ ಲೆವೆಲ್ಗೆ ಅವರು ಒದ್ದಾಡಬೇಕಾಗಿದ್ದಿಲ್ಲ. ಜನನೂ ಅಷ್ಟೇ, ಯಾವುದೇ ವಿಷಯದಲ್ಲೂ ಅಷ್ಟೇ, ಕೇರ್ಲೆಸ್ ಅನ್ನೋದು ಮಾಡಿದಷ್ಟು ಅವರ ಲೈಫೇ ಹಾಳಾಗ್ತಾ ಹೋಗುತ್ತೆ. ಸ್ವಲ್ಪನಾದರೂ ಎಚ್ಚರ ವಹಿಸಿ, ತುಂಬ ಅದ್ರ ಬಗ್ಗೆ ಫೋಕಸ್ ಮಾಡೋಕ್ಕಾಗಿಲ್ಲ ಅಂದರೂ ಸ್ವಲ್ಪನಾದರೂ ಎಚ್ಚರ ವಹಿಸಿ ಈ ಥರ ಆಗಬಹುದಲ್ಲ ಅಂತ ಒಂದು ಲೆಕ್ಕಾಚಾರ ಇಟ್ಕೋಬೇಕಾಗತ್ತೆ. ಇಲ್ಲ ಅಂದರೆ ಈ ಥರ ಕಷ್ಟಗಳನ್ನ ಅನುಭವಿಸ್ಬೇಕಾಗತ್ತೆ. ನೋಡಿದ್ರೆ ಬಿ ಜೆ ಪಿ ಇದಕ್ಕೆ ಎಕ್ಸಾಂಪಲ್. ಕೇರ್ಲೆಸ್ನೆಸ್ಸಿಂದ ಯಾವುದೇ ವಿಷಯದಲ್ಲಾದರೂ ಜನ ಆಚೆ ಬನ್ನಿ. ಇನ್ನು ಮುಂದಿನ ದಿನಗಳಲ್ಲಿ ವೋಟ್ ಮಾಡೋದಕ್ಕೆ ಮಿಸ್ ಮಾಡದೆ ವೋಟ್ ಮಾಡಿ. ಯಾವುದೇ ಸಣ್ಣ ಸಣ್ಣ ಎಲೆಕ್ಷನ್ ಆದರೂ ಪರವಾಗಿಲ್ಲ, ನಿಮ್ಮ ಅಧಿಕಾರ ನಿಮ್ಮ ಹಕ್ಕು ಚಲಾಯಿಸಿ, ಅವಾಗ ಮಾತ್ರ ಒಳ್ಳೇದು ಅನ್ನೋದು ಉಳ್ಕೊಳ್ಳುತ್ತೆ. ಇಲ್ಲ ಅಂದರೆ ಎಲ್ಲ ಹೊರಟೋಗುತ್ತೆ, ಅದ್ರ ಜೊತೆ ನೀವು ಹೋಗ್ಬೇಕಾಗತ್ತೆ. ಅಂಥದ್ದು ಕಾಸ್ಪದ ಕೊಡಬೇಡಿ, ಆದಷ್ಟು ವೋಟ್ ಮಾಡಿ. ಇನ್ನು ಬೇರೆ ಬೇರೆ ಎಲೆಕ್ಷನ್ಗಳು ಬರ್ತಾ ಹೋಗುತ್ತೆ ಇನ್ನು ಮುಂದಕ್ಕೆ, ಎಲ್ಲ ಎಲೆಕ್ಷನಲ್ಲೂ ವೋಟ್ ಮಾಡಿ ಅಂತ ಅಷ್ಟೇ ಕೇಳ್ಕೊಳ್ತೀನಿ. ಆಗ ಒಂದು ಒಳ್ಳೆ ಸುವ್ಯವಸ್ಥೆ ಇರೋಂಥ ಸಮಾಜ ಸೃಷ್ಟಿಯಾಗೋದಕ್ಕೆ ನೀವು ಕೂಡ ಒಬ್ಬರು ಆಗಿರ್ತೀರಾ ಅದರಲ್ಲಿ. ಇಲ್ಲ ಅಂದರೆ ಆ ವ್ಯವಸ್ಥೆ ಯಾವ ಥರ ಬದಲಾಗುತ್ತೋ ಅದಕ್ಕೆ ನೀವು ಕೂಡ ಒಬ್ಬರಾಗಿರ್ತೀರಾ, ನೀವೇ ಅದನ್ನು ಅನುಭವಿಸ್ಬೇಕಾಗತ್ತೆ. ಇನ್ನು ಉಳಿದಿದ್ದು ನಿಮಗೆ ಬಿಟ್ಟಿದ್ದು. ಬೇರೆ ಬೇರೆ ವಿಷಯಗಳ ಬಗ್ಗೆ ಮಾತಾಡ್ತಾ ಇರ್ತೀನಿ. ಈ ರೀತಿ ಒಬ್ಬೊಬ್ರಿಗೆ ಬೇಜಾರಾಗ್ಬೋದು ಇದರಲ್ಲಿ, ಆದರೆ ನಾವು ಹೇಳ್ತಾ ಇರೋ ಉದ್ದೇಶ ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಮಾತ್ರ ಹೇಳ್ತಾ ಇದ್ದೀವಿ. ಇನ್ನು ಉಳಿದಿದ್ದು ನಿಮಗೆ ಬಿಟ್ಟಿದ್ದು. Thank you. ಮತ್ತೆ ಸಿಗ್ತೀನಿ ಬೇರೆ ಬೇರೆ ವಿಷಯಗಳ ಜೊತೆ. Good bye.